ರಾಜ್ಯದಲ್ಲಿ ಉಳಿದುಕೊಂಡಿದ್ದ ಏಕೈಕ ನಕ್ಸಲ್ ಕೋಟೆಹೊಂಡ ರವೀಂದ್ರ ಕೊನೆಗೂ ಶರಣಾಗತಿಯಾಗಿದ್ದಾನೆ. ರವೀಂದ್ರ ಶರಣಾಗತಿ ಮೂಲಕ ಕರುನಾಡು ನಕ್ಸಲ್ ಮುಕ್ತ ಅಂತ ಸರ್ಕಾರ ಘೋಷಣೆ ಮಾಡಿದೆ.
17 ವರ್ಷದಿಂದ ಭೂಗತನಾಗಿದ್ದ ನಕ್ಸಲ್ ರವೀಂದ್ರ ಶರಣಾಗತಿ. ಕರ್ನಾಟಕದಲ್ಲಿ ನಕ್ಸಲ್ ಯುಗಾಂತ್ಯ, ಸರ್ಕಾರ ಘೋಷಣೆ. ಕೊನೆಗೂ ಪಶ್ಚಿಮ ಘಟ್ಟದಲ್ಲಿ ನಕ್ಸಲ್ ರಕ್ತ ಚರಿತ್ರೆ ಅಂತ್ಯವಾಗಿದೆ. ಇತ್ತೀಚೆಗಷ್ಟೇ 6 ಮಂದಿ ನಕ್ಸಲರು ಶಸ್ತ್ರತ್ಯಾಗ ಮಾಡಿ ಸರ್ಕಾರದ ಮುಂದೆ ಶರಣಾಗಿದ್ರು. ಆದರೆ ಈ ವೇಳೆ ಶೃಂಗೇರಿ ಮೂಲದ ರವೀಂದ್ರ ದೂರ ಉಳಿದಿದ್ದ. ಆದರೆ ನಿನ್ನೆ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗಿದ್ದಾನೆ. ಇಷ್ಟಕ್ಕೂ ರವೀಂದ್ರ ಯಾರ ಸಂಪರ್ಕಕ್ಕೂ ಸಿಗದೆ ಓಡಾಡಿಕೊಂಡಿದ್ದ. ಚಿಕ್ಕಮಗಳೂರು ಗುಪ್ತಚರ ಇಲಾಖೆ ಇವನ ಪತ್ತೆಗೆ ಮಾರುವೇಷದಲ್ಲಿ ಹುಡುಕಾಟ ನಡೆಸಿತ್ತು. ಗುಪ್ತಚರ ಅಧಿಕಾರಿ ಗಿರೀಶ್ ಹಾಗೂ ರಮೇಶ್ ರಾವ್ ಕೂಲಿ ಕಾರ್ಮಿಕರಂತೆ ವೇಷ ಹಾಕಿ ಹುಡುಕಾಡ್ತಾ ಇದ್ರು. ರವೀಂದ್ರ ಬಗ್ಗೆ ಪಕ್ಕಾ ಮಾಹಿತಿ ಪಡೆದು ನಕ್ಸಲ್ ಶರಣಾಗತಿ ಸಮಿತಿ ಜೊತೆ ಮಾತುಕತೆ ನಡೆಸಿದ್ರು. ಕೋಟೆಹೊಂಡ ರವೀಂದ್ರ ಇಟ್ಟ 17 ಬೇಡಿಕೆಗೆ ಸರ್ಕಾರ ಒಪ್ಪಿದ್ದು, ಎ ಕೆಟಗರಿ ಅಡಿಯಲ್ಲಿ ಚಿಕ್ಕಮಗಳೂರು ಜಿಲ್ಲಾಡಳಿತ 3 ಲಕ್ಷ ಹಣ ಘೋಷಣೆ ಮಾಡಿದೆ.
ಅದೇ ನಾನು ಸ್ವ ಇಚ್ಛೆಯಿಂದನೇ ನಾನು ಶರಣಾಗತಿ ಆಗ್ತಿದ್ದೀನಿ. ಅಂದರೆ ನಾನು ಬೇರೆ ಯಾರೋ ಒತ್ತಡದಿಂದ ಇದರಿಂದ ಆಗ್ತಿಲ್ಲ. ಇಷ್ಟು ದಿನ ಕಾಡಲ್ಲೇ ಇದ್ದೆ ನಾನು ಕಾಡಲ್ಲಿ.
ಕ್ವಶನ್. ಓಕೆ.
ರವೀಂದ್ರ ವಿರುದ್ಧ ರಾಜ್ಯದಲ್ಲಿ 17 ಕೇಸ್, ಕೇರಳದಲ್ಲಿ 9 ಕೇಸ್ಗಳಿವೆ. ಸದ್ಯ ರವೀಂದ್ರನನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು 13 ವರ್ಷಗಳ ಹಿಂದೆ ಮಾಜಿ ನಕ್ಸಲ್ ಶಿವು ಅಲಿಯಾಸ್ ಗೋಪಿ ಜೊತೆ ಮದುವೆಯಾಗಿದ್ದ ಉಡುಪಿ ಜಿಲ್ಲೆಯ ಕುಂದಾಪುರದ ತೊಂಬೆಟ್ಟು ಲಕ್ಷ್ಮಿ ಇಂದು ಉಡುಪಿ ಜಿಲ್ಲಾಡಳಿತದ ಮುಂದೆ ಶರಣಾಗತಿಯಾಗಲಿದ್ದಾಳೆ. ಈಕೆ ವಿರುದ್ಧ ರಾಜ್ಯದಲ್ಲಿ 3 ಕೇಸ್ಗಳಿವೆ. 14 ವರ್ಷದಿಂದ ನಕ್ಸಲ್ ಚಟುವಟಿಕೆಯಿಂದ ದೂರ ಉಳಿದಿದ್ದಾಳೆ.
ಗ್ರಿವ್ಯಾನ್ಸಸ್ಗಳನ್ನು ಹೇಳ್ಕೊಂಡಿದ್ದಾರೆ. ಸೊ ಒಟ್ಟಾರೆಯಾಗಿ ಪ್ರಸ್ತಾವನೆ ಅಂಗೀಕರಿಸಲಾಗಿದೆ. ಅದರ ಭಾಗವಾಗಿ ಈಗ ಪ್ರೆಸ್ ಬ್ರೀಫಿಂಗ್ ನಡೀತಾ ಇದೆ. ಆ ಪ್ರೆಸ್ ಬ್ರೀಫಿಂಗಲ್ಲೂ ಸಹಿತ ತಾವೆಲ್ಲ ನೋಡಿದ ಹಾಗೆ ರವೀಂದ್ರರವರು ಪಬ್ಲಿಕ್ಲಿ ಅವರು ಒಪ್ಕೊಂಡಿದ್ದಾರೆ, ಅದು ಸ್ವ ಇಚ್ಛೆಯಿಂದ ಅವರು ಶರಣಾಗತರಾಗ್ತಾ ಇದ್ದಾರೆ ಅಂಥೇಳಿ.
ಇಲ್ಲಿಯವರೆಗೂ ರಾಜ್ಯದಲ್ಲಿ 21 ನಕ್ಸಲರು ಶರಣಾಗತಿಯಾಗಿದ್ದಾರೆ. ರಾಜ್ಯ ಸರ್ಕಾರ ನಕ್ಸಲ್ ಮುಕ್ತ ಕರ್ನಾಟಕ ಅಂತ ನಿನ್ನೆ ಘೋಷಣೆ ಮಾಡಿದೆ. ನಕ್ಸಲರ ಶರಣಾಗತಿಗೆ ಶ್ರಮಿಸಿದ 22 ಪೊಲೀಸ್ ಅಧಿಕಾರಿ ಸಿಬ್ಬಂದಿಗೆ ಮುಖ್ಯಮಂತ್ರಿ ಪದಕವನ್ನು ಘೋಷಣೆ ಮಾಡಿದ್ದಾರೆ. ಅಶ್ವಿತ್ ಮಾವಿನಗುಣಿ, TV9, Chikkamagaluru.